ಪಹಲ್ಗಾಮ್ ದಾಳಿ ನಡೆದು 237 ದಿನಗಳು ಕಳೆದ ಬಳಿಕ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಜಮ್ಮುವಿನ NIA ಕೋರ್ಟ್ಗೆ ಇದನ್ನು ಸಲ್ಲಿಕೆ ಮಾಡಲಾಗಿದೆ. NIA ತನಿಖಾ ತಂಡ 1300 ಪುಟಗಳ ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿರುವುದಿಲ್ಲಿ 7 ಆರೋಪಿಗಳ ಹೆಸರನ್ನು NIA ಇಲ್ಲಿ ಉಲ್ಲೇಖ ಮಾಡಿದೆ. ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ, ರಾಷ್ಟ್ರೀಯ ತನಿಖಾ ತಂಡ ಇದೆಯಲ್ಲ ದಳ, ಇವರು ಮಾಡಿರ್ತಕ್ಕಂಥ ಒಂದು ಚಾರ್ಜ್ ಶೀಟ್ ಇದು. 7 ಆರೋಪಿಗಳನ್ನು ಇವರು ಹೆಸರಿಸಿದ್ದಾರೆ. ಇದರಲ್ಲಿ ಯಾರ್ಯಾರಿವರು, ಯಾವ ಕಡೆಯವರು ಅಂತ ನೋಡಿದಾಗ LET ಇದ್ದಾರೆ ಇಲ್ಲಿ, TRF ಸೇರಿದಂತೆ 7 ಜನ, ಎರಡಕ್ಕೂ ಸೇರಿದಂತಹ 7 ಜನ ಸೇರಿ ಸಂಚು ಮಾಡಿ ಪಹಲ್ಗಾಮ್ ಅಟ್ಯಾಕನ್ನು ಮಾಡಿದ್ರು ಅಂತ ಉಲ್ಲೇಖ ಮಾಡಲಾಗಿದೆ. ಜೊತೆಗೆ ಈ ದಾಳಿಗೆ ಪಾಕಿಸ್ತಾನದಲ್ಲೇ ಸಂಚು ರೂಪಿಸಲಾಗಿತ್ತು ಎನ್ನುವುದಕ್ಕೆ ಪುರಾವೆಯನ್ನು ಕೂಡ ತಂಡ ಇಲ್ಲಿ ಕೊಡ್ತಾ ಇದೆ. ಆಪರೇಷನ್ ಮಹಾದೇವ್ನಲ್ಲಿ ಉಗ್ರರ ಹೆಸರುಗಳು, ಯಾರು ಹತರಾಗಿದ್ದರು ಅವರ ಹೆಸರುಗಳು ಕೂಡ ಉಲ್ಲೇಖ ಆಗಿದೆ ಇಲ್ಲಿ. ಆರೋಪ ಪಟ್ಟಿಯ ವಿವರಗಳು ಇನ್ನೂ ಅಧಿಕೃತವಾಗಿ ಬಿಡುಗಡೆ ಮಾಡಲಾಗಿಲ್ಲ. ಆದರೆ ಕೆಲವೊಂದು ಅಂಶ ಬಹಿರಂಗವಾಗಿರುವ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಚಾರ್ಜ್ ಶೀಟ್ನಲ್ಲಿರೋದು ಏನು ಅಂತ ನೋಡಿದ್ರೆ, ಪಹಲ್ಗಾಮ್ ದಾಳಿಯು ಪ್ರತ್ಯೇಕ ಘಟನೆ ಆಗಿರಲಿಲ್ಲ, ಸಪ್ರೇಟಾಗಿ ಇದಾದಂಥ ಘಟನೆ ಅಲ್ಲ ಇದು. ಕಾಶ್ಮೀರದಲ್ಲಿ ಲಷ್ಕರ್ ಸಾಮ್ರಾಜ್ಯ ವಿಸ್ತರಣೆಯ ಒಂದು ಭಾಗ ಆಗಿತ್ತಿದು. ಸಂಘಟಿತ ಭಯೋತ್ಪಾದನೆ ಕಾರ್ಯತಂತ್ರದ ಒಂದು ಭಾಗ ಇದು. ಆಪರೇಷನ್ ಮಹಾದೇವ್ನಲ್ಲಿ ಲಷ್ಕರ್ ಉಗ್ರರು ಹತರಾಗಿದ್ದಾರೆ. ಇಬ್ಬರು ಉಗ್ರರು ಸ್ಥಳೀಯರಿಂದ ನಿರಂತರವಾಗಿ ನೆರವನ್ನು ಪಡೆದುಕೊಂಡಿದ್ದರು. ನೆರವು ಕೊಟ್ಟಿದ್ದಂಥ ಸ್ಥಳೀಯರು ಗುಜ್ಜರ್ ಮತ್ತು ಬಕ್ಕರ್ವಾಲ್ ಸಮುದಾಯಕ್ಕೆ ಸೇರಿದವರು. ಆದರೆ ಇಡೀ ಸಮುದಾಯ ಉಗ್ರರಿಗೆ ನೆರವು ಕೊಡುವಲ್ಲಿ ಭಾಗಿಯಾಗಿರಲಿಲ್ಲ. ಯಾರೋ ಅದರಲ್ಲಿ ಇಬ್ಬರು ಭಾಗಿಯಾಗಿದ್ದರು ಬಿಟ್ಟರೆ ಇಡೀ ಕಮ್ಯುನಿಟಿನೇ ಸಪೋರ್ಟ್ ಮಾಡಿರಲಿಲ್ಲ. ಉಗ್ರರಿಗೆ ಆಶ್ರಯ ಕೊಟ್ಟಿದ್ದ ಸ್ಥಳೀಯರು ವ್ಯವಸ್ಥಿತವಾಗಿ ಬೆಂಬಲವನ್ನು ಕೊಟ್ಟಿದ್ದರು. ನಿರ್ಣಾಯಕ ಮಾರ್ಗಗಳ ಮೂಲಕ ಉಗ್ರರಿಗೆ ಎಲ್ಲ ವಿವರವನ್ನು ಕೂಡ ಕೊಟ್ಟಿದ್ದರು. ಇದರಿಂದ ಉಗ್ರರು ದಾಳಿ ಮಾಡಿದ ಮೇಲೆ ಸುಲಭವಾಗಿ ತಪ್ಪಿಸ್ಕೊಂಡ್ಬಿಟ್ರವರು. ಭದ್ರತಾ ಪಡೆಗಳಿಂದ ತಪ್ಪಿಸಿಕೊಂಡು ಕಾಡಿನಲ್ಲಿ ಅಡಗಿಕೊಂಡಿದ್ದರು. A3 Sajid Jat Lashkar ಸಂಘಟನೆಯ ಸಕ್ರಿಯ ಕಾರ್ಯಕರ್ತ ಆಗಿದ್ದ ಇವನು. ಗಡಿಯಾಚೆಗಿನ ಹ್ಯಾಂಡ್ಲರ್ಗಳ ನಿರ್ದೇಶನದ ಪ್ರಕಾರ ದೇಶದ ಒಳಗಡೆ ಕೆಲಸ ಮಾಡ್ತಾ ಇದ್ದ ಇವನು. A3 Sajid Jat ನಿರ್ದಿಷ್ಟ ಮಾಡ್ಯೂಲ್ ಸಂಘಟನೆ ಮಾಡ್ತಾ ಇದ್ದ. ಭಾರತಕ್ಕೆ ಬರ್ತಾ ಇದ್ದಂಥ ಉಗ್ರರಿಗೆ ಸೇನಾ ಕಾರ್ಯಾಚರಣೆಯ ಬಗ್ಗೆ ಮಾಹಿತಿ ರವಾನಿಸ್ತಾ ಇದ್ದ ಇವನು. ಸ್ಥಳೀಯರ ಬೆಂಬಲ ಹೇಗಿತ್ತಪ್ಪ ಅಂತ ನೋಡಿದಾಗ, ಉಗ್ರರ ಈ ಪಿತೂರಿಯಲ್ಲಿ ಸ್ಥಳೀಯರ ಸಹಕಾರ ಹೆಚ್ಚಾಗೇ ಇತ್ತು. ದಾಳಿ ನಡೆಸುವುದಕ್ಕೆ ಮುನ್ನ ಉಗ್ರರಿಗೆ ಎಲ್ಲ ಅಗತ್ಯ ನೆರವನ್ನು ಕೊಡಲಾಗಿತ್ತು. ಅಡಗು ತಾಣಗಳ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ನಿಗದಿತ ಮಾರ್ಗಗಳ ಬಗ್ಗೆ ಸ್ಥಳೀಯರು ತಿಳಿಸಿದ್ರು. ದಾಳಿ ನಂತರ ಎಲ್ಲಿಯೂ ಸಿಕ್ಕಿ ಬೀಳದಂತೆ ಬೇಕಾಗಿದ್ದಂಥ ಅಗತ್ಯ ನೆರವನ್ನು ಕೊಟ್ಟಿದ್ದರು. ತನಿಖೆ ಸಮಯದಲ್ಲಿ ಸಿಕ್ಕಂಥ ಡಿಜಿಟಲ್ ಫೋರೆನ್ಸಿಕ್ ಫೋನ್ ಕರೆ ವಿವರ, ಎಲೆಕ್ಟ್ರಾನಿಕ್ ಸಾಧನಗಳು, ಘಟನಾ ಸ್ಥಳಗಳ ಬಗ್ಗೆ ವಿವರವನ್ನು ದೃಢೀಕರಿಸಲಾಗಿದೆ ಅಂತೇಳಿ ಸಲ್ಲಿಸಲಾಗಿದೆ.